ಎಲ್ರಿಗೂ ನಮಸ್ಕಾರ. Welcome back to my cooking channel. ಇವತ್ತು ನಾನು ಪಡ್ಡು ರೆಸಿಪಿನ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಪಡ್ಡು ಮತ್ತು ಪಡ್ಡುಗೆ ಕಾಂಬಿನೇಷನ್ ಆಗಿರುವಂತಹ ಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಸಂಪಣ ತೊಗೊಂಡಿದ್ದೀನಿ, ದೋಸೆ ಸಂಪಣ, ದೋಸೆ ಹಿಟ್ಟು. ಬೆಳಗ್ಗೆ ದೋಸೆ ಮಾಡಿಕೊಂಡ್ರೆ ನೈಟು ನಾವು ಪಡ್ಡು ಮಾಡ್ಕೊಳ್ಬೋದು, ಅಥವಾ ಅದ್ರ ನಾಳೆ ಪಡ್ಡು ಮಾಡ್ಕೊಳ್ಬೋದು. ಇದಕ್ಕೆ ಕ್ಯಾರೆಟ್ ತುರಿ, ಕಾಯಿ ತುರಿ ಮತ್ತು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಹಿಂಗು. ಇದಿಷ್ಟು ಪಡ್ಡು ಮಾಡೋದಕ್ಕೆ ಬೇಕು. ಮೊದಲಿಗೆ ನಾನು ಇದೆಲ್ಲ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಸಂಪಣಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ತುರಿ, ಕಾಯಿ ತುರಿ, ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಬೇಕು. ಅದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ, ಸ್ವಲ್ಪ ಹಿಂಗು. ಒಗ್ಗರಣೆ ಮಾಡಿ ಪಡ್ಡು ಮಾಡೋದ್ರಿಂದ ಪಡ್ಡು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ಚಟ್ನಿಗೆ ಏನೇನು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಇದು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ, ಅರ್ಧ ಹೋಳು ತೆಂಗಿನಕಾಯಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಒಂದು 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಪಡ್ಡುಗೆ ತೆಂಗಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್. ನೋಡ್ತಾ ಇರ್ಬೋದು, ಈ ಥರ ರುಬ್ಬಿಟ್ಕೊಂಡಿದ್ದೀನಿ ತೆಂಗಿನಕಾಯಿ ಚಟ್ನಿನ. ಒಂದೇ ರೀತಿ ದೋಸೆ ಇಡ್ಲಿ ತಿನ್ನೋದಕ್ಕಿಂತ ಸಂಪಣ ಏನಾದರೂ ಜಾಸ್ತಿ ಮಿಕ್ಕಿದರೆ ಈ ಥರ ಪಡ್ಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಪಡ್ಡು ತವ ಇಡ್ತಾ ಇದ್ದೀನಿ. ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಈ ಪಡ್ಡು ತವ ಎಲ್ಲ ಕಡೆ ಸಿಗುತ್ತೆ ಸಾಮಾನ್ಯವಾಗಿ.
ಇದು ಕಾದ ನಂತರ ಮಾಡಿಟ್ಕೊಂಡಿರೋಂತಹ ಮಿಕ್ಸ್ಚರ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು ಪಡ್ಡುನ. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ಈ ರೀತಿ ಒಂದೊಂದನ್ನೇ ಬಿಟ್ಕೊಳ್ತಾ ಬರಬೇಕು. ಈ ಪಡ್ಡುನ ಕೆಲವೊಬ್ಬರು ತುಂಬ ಇಷ್ಟಪಡ್ತಾರೆ, ಕೆಲವೊಬ್ಬರು ಅಷ್ಟಾಗಿ ಇಷ್ಟಪಡಲ್ಲ. ಬಟ್ ಮಕ್ಕಳು ತುಂಬ ಇಷ್ಟಪಡ್ತಾರೆ ಈ ಪಡ್ಡು ರೆಸಿಪಿನ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಬೇಕೆಂದರೆ ಫುಲ್ಲು ತುಪ್ಪದಲ್ಲೇ ಮಾಡ್ಕೊಳ್ಬೋದು ಇದನ್ನು. ಈ ರೀತಿ ಮಾಡಿ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಹಾಕಿದ ನಂತರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಈ ಥರ ಆಗಿರುತ್ತೆ, ಕೆಳಗಡೆ ಬೆಂದಿರುತ್ತೆ. ನಿಧಾನಕ್ಕೆ ಇದನ್ನು ಉಲ್ಟಾ ಮಾಡಬೇಕು. ಈ ಪಡ್ಡುನ ದೋಸೆ ಹಿಟ್ಟಲ್ಲಾದರೂ ಮಾಡ್ಕೊಳ್ಬೋದು ಅಥವಾ ಇಡ್ಲಿ ಹಿಟ್ಟಲ್ಲಾದರೂ ಮಾಡ್ಕೊಳ್ಬೋದು. ಎರಡೂ ಹಿಟ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು ಅಂತ. ನಿಮಗೆ ಜಾಸ್ತಿ ರೋಸ್ಟ್ ಬೇಕಾದರೆ ರೋಸ್ಟ್ ಮಾಡ್ಕೊಳ್ಬೋದು, ಮೀಡಿಯಮ್ ರೋಸ್ಟ್ ಬೇಕಾದರೆ ರೋಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ಎಲ್ಲವನ್ನು ಉಲ್ಟಾ ಸೀದಾ ಮಾಡಿಕೊಂಡು ಮಿಡಲಲ್ಲಿ ಸ್ವಲ್ಪ ಬೇಗ ಬೆಂದೋಗುತ್ತೆ. ಸೈಡಲ್ಲಿರೋದೆಲ್ಲ ಮಿಡಲಲ್ಲಿ ತೊಗೊಂಡು ನೀಟಾಗಿ ಪಡ್ಡು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಆದಿದ್ದಾದಿದ್ದನ್ನೆಲ್ಲ ತೆಕ್ಕೊಂಡ್ರೆ ಪಡ್ಡು ರೆಡಿಯಾಗುತ್ತೆ. ಈ ರೀತಿ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಪಡ್ಡು ರೆಸಿಪಿನ. ತುಂಬ ಟೇಸ್ಟಾಗಿರುತ್ತೆ ಈ ರೆಸಿಪಿ. ಮಕ್ಳಿಗೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.